ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ NHM ನೌಕರರ ಹೋರಾಟ. 4 ದಿನಗಳಿಂದ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ನಡೆಸಲಾಗ್ತಾ ಇದೆ. ಇನ್ನು ವಿಧಾನಸೌಧಕ್ಕೆ ಜಾಥಾ ಹೊರಡಲು ನಿರ್ಧಾರ ಮಾಡಿಕೊಳ್ಳಲಾಗಿದೆ. 6,000 ಸಮುದಾಯ ಆರೋಗ್ಯ ನೌಕರರು ಜಾಥಾದಲ್ಲಿ ಹೊರಡಲಿದ್ದಾರೆ. ಫ್ರೀಡಂ ಪಾರ್ಕ್ನಿಂದ ಕಾಲ್ನಡಿಗೆ ಮೂಲಕ ವಿಧಾನಸೌಧಕ್ಕೆ ಜಾಥಾ ಹೊರಡಲಿದ್ದಾರೆ. ಹಲವು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ NHM ನೌಕರರು. ಈಗಾಗಲೇ ಸಚಿವರು ಪ್ರತಿಭಟನಾ ಸ್ಥಳಕ್ಕೆ ಬಂದು ಬೇಡಿಕೆಗಳನ್ನು ಈಡೇರಿಸುವ ಭರವಸೆಯನ್ನ ನೀಡಿದ್ದಾರೆ. ಇಷ್ಟಾದರೂ ಸಚಿವರ ಆಶ್ವಾಸನೆಗೂ ಬಗ್ಗದ ಹೋರಾಟಗಾರರು ಇಂದು 12:30ಕ್ಕೆ ಕಾಲ್ನಡಿಗೆ ಜಾಥಾವನ್ನ ಹಮ್ಮಿಕೊಂಡಿದ್ದಾರೆ. ನೋಡಿ, ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಇದೀಗ ಹಮ್ಮಿಕೊಂಡಿದ್ದಾರೆ. ಇದು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಸೊ ಹಾಗಾಗಿ 6,000 ಸಮುದಾಯದ ಆರೋಗ್ಯ ನೌಕರರು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಸೊ ಇವತ್ತು ಜಾಥಾವನ್ನ ಹೊರಡ್ತಾ ಇದ್ದಾರೆ. ಇವತ್ತು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ ಈ ಒಂದು ಜಾಥಾ ಅಥವಾ ನಿರ್ದಿಷ್ಟ ಅವಧಿಯ ಈ ಒಂದು ಧರಣಿ ಏನಿದೆ ಅಂದರೆ ಇವರು ಅನೇಕ ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ. ಅಂದರೆ ವೇತನ ಹೆಚ್ಚಳ ಸೇರಿದಂತೆ ಅನೇಕ ಬೇಡಿಕೆಗಳನ್ನು ಮುಂದಿಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸೊ ಹಳೆ ಪಿಂಚಣಿ ಯೋಜನೆ ಮರು ಜಾರಿ ಮಾಡಲೇಬೇಕು ಅನ್ನುವಂಥ ನಿಟ್ಟಿನಲ್ಲಾಗಿರ್ಬೋದು. ಹೀಗೆ ಅನೇಕ ವಿಚಾರಗಳನ್ನು ಇದೀಗ ನೌಕರರು ಮುಂದಿಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಇದೀಗ ಅನೇಕ ಆಗ್ರಹಗಳನ್ನ, ಬೇಡಿಕೆಗಳನ್ನ ಮುಂದಿಟ್ಕೊಂಡು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಂಡಿದ್ದಾರೆ. ಸೊ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಏನು ಬೇಡಿಕೆ? ಈಗ ಸಚಿವರು ಬಂದು ಹೇಳೋಗಿದ್ದಾರೆ, ಆದರೂ ಕೂಡ ಇದಕ್ಕೂ ಇನ್ನೂ ಕೂಡ ಈ ಧರಣಿಯನ್ನು ವಾಪಸ್ ತೆಗೆದುಕೊಳ್ತಾ ಇರ್ಲಿಲ್ಲ. ಸೊ ಏನು ಇವರ ಡಿಮ್ಯಾಂಡ್ ಏನು ಹಾಗಾದ್ರೆ ಅಂತ?
ಎಸ್ ಶಿಲ್ಪ, ಇವತ್ತು ನಾಲ್ಕನೇ ದಿನಕ್ಕೆ NHM ನೌಕರರ ಹೋರಾಟ ಕಾಲಿಟ್ಟಿರುವಂತದ್ದು. ನಿನ್ನೆಲ್ಲ ಮೊನ್ನೆ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಬಂದು ಫ್ರೀಡಂ ಪಾರ್ಕ್ ನಲ್ಲಿ ಅವ್ರಿಗೆ ಒಂದು ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಕಳೆದ 2 ದಿವಸ ಕಳೆದು ಕೂಡ ಯಾವುದೇ ರೀತಿಯಾದಂತಹ ಭರವಸೆ ಈಡೇರಿಸದ ಕಾರಣ ಇವತ್ತು 12:30ಕ್ಕೆ ಕಾಲ್ನಡಿಗೆ ಮೂಲಕ ಫ್ರೀಡಂ ಪಾರ್ಕ್ ನಿಂದ ವಿಧಾನಸೌಧಕ್ಕೆ ಜಾಥಾ ಹೊರಡಲು ಈಗಾಗಲೇ ನಿರ್ಧಾರವನ್ನ ಮಾಡಿದ್ದಾರೆ. ಅಂದ್ರೆ 6,000 ಸಮುದಾಯ ಆರೋಗ್ಯ ಅಧಿಕಾರಿಗಳು, ನೌಕರರು ವಿಧಾನಸೌಧಕ್ಕೆ ಜಾಥಾ ಕೂಡ ಹೊರಡ್ತಾರೆ. ಯಾಕಂದ್ರೆ ಈಗಾಗಲೇ ಅಧಿಕಾರಿ ಅಂದ್ರೆ ಆರೋಗ್ಯ ಅಧಿಕಾರಿಗಳು ಬಹಳಷ್ಟು ಜನ ಇರುವಂತದ್ದು. ಸೊ ಅವರಿಗೆ ಸಂಬಂಧಪಟ್ಟಂತಹ PF ಆಗಿರ್ಬೋದು, ಪಿಂಚಣಿ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳನ್ನ ಕೂಡ ಅವರು ಎದುರಿಸ್ತಾ ಇರುವಂತದ್ದು. ಅಷ್ಟು ಮಾತ್ರವಲ್ಲದೆ ಕೆಲವರು ಇನ್ನೂ ಕೂಡ ಪರ್ಮನೆಂಟ್ ಆಗಿಲ್ಲ. ಸೊ ಹೀಗಾಗಿ ಅವರ ಕೆಲವೊಂದು ಸುಮಾರು 20ಕ್ಕೂ ಹೆಚ್ಚು ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಬಹಳಷ್ಟು ಬಾರಿ ಪ್ರತಿಭಟನೆಯನ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ಬರುವಂತಹ ಆರೋಗ್ಯ ಸಚಿವರು ಪ್ರತಿ ಸರ್ಕಾರದಲ್ಲೂ ಕೂಡ ಭರವಸೆಯನ್ನ ಕೊಡ್ತಾ ಇದ್ದಾರೆ, ಬಿಟ್ರೆ ಯಾವುದೇ ರೀತಿಯಲ್ಲಿ ಈಡೇರಿಸುವಲ್ಲಿ ಯಶಸ್ವಿ ಆಗ್ತಿಲ್ಲ. ಅಂದ್ರೆ ಆರೋಗ್ಯ ಅಧಿಕಾರಿಗಳಂದ್ರೆ ಈಗಾಗ್ಲೇ ಆಂಬ್ಯುಲೆನ್ಸ್ ನ ಡ್ರೈವರ್ಗಳಾಗಿರ್ಬೋದು, ಅವ್ರಿಗೆ ಕೂಡ ಸರಿಯಾದ ಜೀವನಕ್ಕೆ ಬೇಕಾದಂತಹ ಸೇಫ್ಟಿ ಆಗಿರ್ಬೋದು ಯಾವುದು ಕೂಡ ಇಲ್ಲ. ಸೊ ಹೀಗಾಗಿ ಇವತ್ತು ಕಾಲ್ನಡಿಗೆ ಮೂಲಕ ವಿಧಾನಸೌಧಕ್ಕೆ ಜಾಥಾ ಹೊರಡ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಈಗಾಗ್ಲೇ ಫ್ರೀಡಂ ಪಾರ್ಕ್ ಸುತ್ತಮುತ್ತ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಕೂಡ ಹಾಕಿರುವಂತದ್ದು. ಯಾಕಂದ್ರೆ ಅಧಿವೇಶನ ನಡೀತಾ ಇದೆ, ವಿಧಾನಸೌಧಕ್ಕೆ ಹೋದ್ರೆ ಅಲ್ಲಿ ಏನಾದ್ರೂ ಅಹಿತಕರ ಘಟನೆಗಳು ಆಗ್ಬಹುದು ಅನ್ನೋ ಕಾರಣಕ್ಕಾಗಿ ಫ್ರೀಡಂ ಪಾರ್ಕ್ ಸುತ್ತಮುತ್ತ ಅವರನ್ನ ತಡೆಯುವ ಕೆಲಸವನ್ನ ಕೂಡ ಪೊಲೀಸರು ಮಾಡ್ತಾರೆ. ಸೊ ಇವತ್ತು ಸಚಿವರು ಸ್ಥಳಕ್ಕೆ ಬರ್ತಾರಾ ಅನ್ನೋದು ಕೂಡ ಪ್ರಮುಖವಾಗಿರುವಂತದ್ದು. ಆದ್ರೆ ಮೊನ್ನೆದು ಬಂದು ಭರವಸೆ ಕೊಟ್ಟು ಹೋಗಿದ್ರು. ಸೊ ಆ ಭರವಸೆಯನ್ನ ಈಡೇರಿಸದೆ ಹೋದ್ರೆ ಇವತ್ತು ಜಾಥಾ ನಡೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕಿಂತ ಮುಂಚೆ ಸಚಿವರು ಬಂದು ಮತ್ತೊಮ್ಮೆ ಭರವಸೆ ಕೊಡ್ತಾರಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಶಿಲ್ಪಾ.
ಓಕೆ, ಧನ್ಯವಾದ ಭವ್ಯ ಡೀಟೇಲ್ಸ್ಗಾಗಿ.
ಇದ್ದೀರಾ, ಸೊ ಎಲ್ಲ ಓವರ್ಲ್ಯಾಪ್ ಆಗ್ತದೆ. ಬಟ್ ಅದು ಅಲ್ಟಿಮೇಟ್ಲಿ ನೀವು ಒಂದು ಒಳ್ಳೆ ಒಂದು ವ್ಯವಸ್ಥೆ ನೀಡಬೇಕಾಗುವ ಸಂದರ್ಭದಲ್ಲಿ ಕೆಲವುದೆಲ್ಲ ಮಾಡ್ಲೇಬೇಕಾಗ್ತದೆ. ಯಾಕಂದ್ರೆ ಜವಾಬ್ದಾರಿ ಇರ್ತದೆ. ಮತ್ತು ಇವತ್ತು ಅನೇಕ ಕಡೆ ವೇಕೆನ್ಸೀಸ್ ಇದೆ, ಖಾಲಿ ಹುದ್ದೆಗಳಿದೆ, ಅದನ್ನು ಕೂಡ ನಾವು ಭರ್ತಿ ಮಾಡಬೇಕು. ಈಗ ಅದನ್ನೆಲ್ಲ ಯಾವ ರೀತಿ ಮಾಡಬೇಕು ಅಂತ ಕೂಡ ನಾವೆಲ್ಲ ಯೋಚನೆ ಮಾಡ್ತಾ ಇದ್ವಿ. ಸೊ ನಿರ್ದಿಷ್ಟವಾದ ತೀರ್ಮಾನಗಳು ನಾವು ತಗೊಳ್ಬೇಕಾಗ್ತದೆ. ಸೊ ಖಂಡಿತವಾಗಿಯೂ ನಾವು ಇದನ್ನ ಈಗ ಹೆಚ್ಚು ಮಾಡುವ ಅಂತ ಹೇಳಿದ್ದೀನಿ. ಈಗ ತದನಂತರ ಈ ವರದಿಯಲ್ಲಿ ಬರಲಿ, ಬಂದ ನಂತರ ನಾನು ನಿಮ್ಮನ್ನ ಕರೆಸ್ತೀನಿ, ಸಂಘದವ್ರನ್ನು ಕೂಡ ಕರೆಸ್ತೀನಿ, ಕೂತ್ಕೊಂಡು ಬೇಕಾಗ್ತದೆ. ಸೊ ಮಾಡ್ತಾ ಇದ್ದೀರಾ, ಸೊ ಎಲ್ಲ ಓವರ್ಲ್ಯಾಪ್ ಆಗ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.